Hello guys, ಇವತ್ತು ಆಡ್ತಾ ಇದ್ದೀನಿ duo versus squad ranked match.
ಇವ ಯಾರೇ?
Video ಹಾಕೋದಕ್ಕೇನು ಸ್ವಲ್ಪ ಲೇಟ್ ಆಯಿತು, ಅಷ್ಟರಲ್ಲಿ ನೀವು ನನ್ನನ್ನೇ ಮರ್ತ್ಬಿಟ್ರಾ? ನಾನೇ ನಿಮ್ಮ ಪ್ರೀತಿಯ ನಿರು ಗೇಮರ್ ಜಿ ಕೆ. ಹಾಗೇನೆ ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ಡ್ಯೂ ವರ್ಸಸ್ ರ್ಯಾಂಕ್ಡ್ ಮ್ಯಾಚ್ ಆಡೋದಕ್ಕೆ ಹೊರಟಿದ್ದೀವಿ. ಹಾಗೇನೆ ಇವತ್ತಿನ ಈ ವಿಡಿಯೋದಲ್ಲಿ ತುಂಬ ಎಂಟರ್ಟೈನಿಂಗ್ ಮತ್ತು ಹಾಗೇನೆ ಏಯ್ಟೀನ್ ಕಿಲ್ಸ್ ಬುಯ ಏನಿದೆ ಲಾಸ್ಟ್ವರೆಗೂ ನೋಡಿ, ಮಿಸ್ ಮಾಡ್ಕೋಬೇಡಿ. ಈಗ ನಾವು ಪೀಕಲ್ಲಿ ಇಳಿದಿದ್ವಿ, ಬನ್ನಿ ಹೋಗ್ಬಿಟ್ಟು ಮೊದಲು ಲೂಟ್ ಮಾಡ್ಕೊಂಡ್ಬಿಟ್ಟು ಆದ್ಮೇಲೆ ಎನಿಮಿನ ಹೊಡಿಯಕ್ಕೆ ಹೋಗೋಣ ಬನ್ನಿ. ಈಗ ಸಿಗ ಇದು ಯಾವ್ದು ಗನ್ ಸಿಕ್ತು, ಇದು ಯಾವ್ದೋ ಟ್ರೋಗನ್ ಸಿಕ್ತು, ಬನ್ನಿ ಪರವಾಗಿಲ್ಲ, ಈ ಪಿನ ತುಂಬಿಸ್ಕೊಳ್ಳೋಣ. ಮೊದಲು ಓರಿಯನ್ ಆಕ್ಟ್ ಆಕ್ಟಿವ್ ಮಾಡ್ಕೊಂಡ್ಮೇಲೆ ಎನಿಮಿನ ಹೊಡಿಯಕ್ಕೆ ಹೋಗೋಣ. ಹಾಗೇನೆ ಓರಿಯನ್ ಆಕ್ಟಿವ್ ಆಯ್ತು, ಆದ್ರೆ ನಮ್ಮ ಟೀಮೇಟ್ ಆಗ್ಲೇ ಒಬ್ಬನ ಕಿಲ್ ಮಾಡ್ಬಿಟ್ಟು ನಾಕ್ ಮಾಡ್ಬಿಟ್ಟು ಕಿಲ್ ತಕೊಂಡಾಯ್ತು. ಇನ್ನೊಬ್ಬ ಮಿಕಾ ನನ್ನ ಮಗ ಇದಾನ ಅನ್ಸುತ್ತೆ ಗೈಸ್, ನೋಡೋಣ ಬನ್ನಿ. ಈಗ ಹೊಡಿಯಕ್ಕೆ ಹೋಗೋಣ ಬನ್ನಿ. ಹೊಡಿತಾ ಇದ್ವಿ, ವೆಕ್ಟರ್ ಇಂದಾನೆ ಇವ್ನು ಮುಗಿಸಾಯ್ತು ಗೈಸ್, ಟೀಮ್ ವೈಪೌಂಡ್ ಆಗ್ಬಿಡ್ತು. ಇನ್ನು ಮುಗಿಸೋತ್ತಿಗೆ ಹಾಗೇನೆ ಇನ್ನೊಬ್ನು ಬರ್ತಾವನೆ ಗೈಸ್, ಇನ್ನೊಬ್ಬ ಮಿಕಾ ನನ್ನ ಮಗ ಬರ್ತಾವನೆ, ಬಂದ ಪೇನ್ ಬಂಡಲ್ ಹಾಕೊಂಡವನೆ. ಇಲ್ಲಿ ನೋಡಿ ಡಬಲ್ ವೆಕ್ಟರ್ ಹೊಡೆದಕ್ಕೆ ಏನಿದೆ ಪ್ರಯತ್ನ ಪಡ್ತಿದ್ವಿ, ಆಗ್ತಿಲ್ಲ. ಇಲ್ಲಿ ನೋಡಿ ಅವನು ಹೋಗ್ಬಿಟ್ಟು ತಪ್ಸ್ಕೊಂಡ, ಪರವಾಗಿಲ್ಲ ಬನ್ನಿ. ಇನ್ನೊಬ್ಬನು ಬಂದ, ಯಾವ್ದೋ ಜಿರಾಯ ಬಂಡಲ್ ಹಾಕೊಂಡ್ ಬಂದಾನೆ, ಇವನಾದ್ರೂ ಕಿಲ್ ತಗೊಳ್ಳೋಣ ಅಂತ ಅನ್ಕೊಂಡ್ರೆ ಅಷ್ಟರಲ್ಲಿ ನಮ್ಮ ಟೀಮೇಟ್ ಬೇರೆ ನಾಕ್ ಹಾಕ್ಬಿಟ್ಟಿದ್ದ ಗುರು. ಹೋಗ್ಬಿಟ್ಟು ಮೊದಲು ರಿವ್ಯೂ ಕೊಟ್ಬಿಟ್ಟು ಅದಾದ್ಮೇಲೆ ಏನಿದೆ ಎನಿಮೀಸ್ನ ಏನಿದೆ ಹೊಡಿಯೋಕೆ ಹೋದ್ರೆ ಆಯ್ತು. ನಾನು ಕೂಡ ಮತ್ತೆ ಅವ್ನ ರಿವ್ಯೂ ಮಾಡಿದೆ, ಹಂಗೆ ಹೋದ್ರೆ ನಾನು ಹೊಡೆಸ್ಕೊಂಡ್ರೆ ಮತ್ತೆ ತುಂಬಾ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಹೋಗೋಣ ಬನ್ನಿ. ಈಗ ಹೊರಗಡೆ ಯಾವ್ದೋ ಫುಟ್ ಸ್ಟೆಪ್ಸ್ ಏನೋ ತುಂಬಾ ಬರ್ತಾ ಇದೆ, ಎನಿಮೀಸ್ ತುಂಬಾ ಇದಾರೆ ಸ್ಪೀಕಲ್ಲಿ. ಇನ್ನು ಬನ್ನಿ, ಈಗ ಪ್ಯಾರಾಫಾಲ್ ಗನ್ ಸಿಕ್ತು, ತಗೊಂಡು ಹೋಗೋಣ. ಮುಂದ್ಗಡೆಗೆ ಎನಿಮೀಸ್ ಏನಿದೆ ಇಲ್ಲೇ ಎಲ್ಲೋ ಬರ್ತಿತ್ತು ಗೈಸ್, ಓಕೆನಾ. ಇಲ್ಲಿ ಮಾರ್ಕ್ ಬರ್ತಿದೆ, ಇಲ್ಲಿ ಮ್ಯಾಪಲ್ಲಿಂದ ಮಾರ್ಕ್ ಬರ್ತಿದೆ. ಬನ್ನಿ ನಮ್ಮ ಟೀಮೇಟ್ ಹತ್ರ ಏನಿದೆ ಎನಿಮೀಸ್ ಇದಾರೆ, ಹೋಗ್ಬಿಟ್ಟು ಹೊಡಿಯೋಣ ಬನ್ನಿ. ನನ್ನ ಮಗ ಬರೀ ನಾಕ್ ಹಾಕ್ತಾನ ಆಗಿಂದ. ಇಲ್ಲಿ ನೋಡಿ ಗೈಸ್, ಮತ್ತೆ ನಾಕ್ ಹಾಕ್ಬಿಟ್ಟ. ಈ ನನ್ನ ಮಗನಿಗೆ ಎಷ್ಟು ಸರಿ ರಿವೈ ಕೊಡೋಕು ನನ್ ಕೂಡ ಅರ್ಥ ಆಗ್ತಿಲ್ಲ. ಬನ್ನಿ ಹೋಗೋಣ. ಪೇನ್ ಬಂಡಲ್ ಹಾಕೊಂಡಿರೋನೇ ಹೊಡೆದಿರೋದು, ಆಗ ತಪ್ಸ್ಕೊಂಬಂದ್ವಿಲ್ಲ ಅವನೇ ಹೊಡೆದಿರೋದು. ಆರಾಮಾಗಿ ಅಣ್ಣ ಲೂಟ್ ಮಾಡ್ತವನೆ. ಬನ್ನಿ ಈಗ ಹೊಡೆದಾಕಣ ಇವನ್ನ.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇಷ್ಟೆಲ್ಲ ಕೇಳ್ಕೊಂತಿದೀಯ ಅಂತಂದ್ರೆ ನಿನ್ನ ಲಾಬಿಗೆ ಕಳಿಸ್ಬೇಕಾಗಿರೋದೇ. ಹಾಗೇನೆ ಬನ್ನಿ ಈಗ ಇನ್ನೊಬ್ಬ ನೋಡ್ದಾಕನ ಗೈಸ್, ಎದುರುಗಡೆ ಇದ್ದಾನೆ. ಈಗ ಎದುರುಗಡೆಯಿಂದ ಸೀದಾ ಹೋದ್ರಿಂದ ಅವ್ನು ನಮ್ಮ ನೋಡ್ದಾಕಂತ ಚಾನ್ಸ್ ತುಂಬಾ ಇದೆ. ಅದಕ್ಕೆ ಈ ಕಡೆ ಸುತ್ತಾರ್ಕೊಂಡು ಹೋಗೋಣ ಅಂತ ಅನ್ಕೊಂಡ್ರೆ ಅವ್ನು ಹೋಗ್ಬಿಟ್ಟು ತನ್ನ ಟೀಮೇಟಿಗೆ ರಿವೈ ಆಗ್ತಾನೆ ಗುರು. ಬನ್ನಿ ನೀವು ಹೊಡಿಯೋಣ ಹೊಡಿಯೋಣ ಅಂತಂದ್ರೆ ಮಿಸ್ ಆಗ್ಬಿಡ್ತು, ಏಮೋ ಅವನು ಯಾಕಡೆ ಹೋಗ್ಬಿಟ್ಟ. ಬನ್ನಿ ಇದು ಯಾವ್ದೋ ಬಿಟ್ರು ಗುರು, ಇದು ಯಾವ್ದು ಅಪ್ಡೇಟ್ ಆದ್ಮೇಲೆ ಅಂತೂ ನರುಟೋ ಚಾಪ್ಟರ್ ಟೂ ಅಲ್ಲಿ ಏನೇನೋ ತಂದ್ಬಿಟ್ಟವ್ರು ಹೊಸದಾಗಿ. ಸೊ ಪರವಾಗಿಲ್ಲ ಬನ್ನಿ ಈಗ ಹಿಂದ್ಗಡೆಯಿಂದ ಅವ್ರನ್ನ ಹೋಗಿ ಹೊಡಿಯೋಣ. ಈಗ ಹಿಂದ್ಗಡೆಯಿಂದ ಹೋಗಿ ಹೊಡಿಬೇಕಂತ ಅನ್ಕೊಂಡಷ್ಟರಲ್ಲೇ ಗೈಸ್ ಇಲ್ಲೊಬ್ಬ ಎದುರುಗಡೆ ಇಲ್ಲೊಬ್ಬ ಎನಿಮಿ ವೇಟ್ ಮಾಡ್ತಾ ಕೂರ್ತವನೆ ಗುರು. ಬನ್ನಿ ಈಗ ಎಕ್ಸಮೆಂಟ್ ಇಂದ ಓಪಿ ಆಗಿ ಬಿತ್ತು, ಆರಾಮಾಗಿ ಕ್ಲಿಯರ್ ಮಾಡ್ಕೊಳ್ಳೋಣ. ಕ್ಲಿಯರ್ ಮಾಡ್ಕೊಂಡಾದ್ಮೇಲೆ ಹಿಂದೆ ಇರುವಂತ ಎನಿಮೀಸ್ನ ಹೋಗ್ಬಿಟ್ಟು ಹೊಡೆದಾಕಣ. ಇಲ್ಲಿ ಬನ್ನಿ ಗೈಸ್, ಇಲ್ಲೇ ಇಲ್ಲೇ ಅಲ್ವಾ ಏನಿದೆ ಫೈಟ್ ಆಗಿದ್ದು, ಇಲ್ಲಿ ಎಲ್ಲಿ ಒಬ್ರು ಕಾಣಿಸ್ತಾ ಇಲ್ವಲ್ಲ, ಇಷ್ಟೆಲ್ಲ ಫೈಟ್ ಆಯ್ತು. ಬನ್ನಿ ಈಗ ಮೊದಲು ನನ್ನ ಟೀಮೇಟ್ಗೆ ರಿವ್ಯೂ ಕೊಟ್ಬಿಟ್ಟು ಆಮೇಲೆ ಏನಿದೆ ಗೈಸ್ ಎನಿಮೀಸ್ನ ಹೊಡಿಯೋಕೆ ಹೋಗೋಣ. ಇಲ್ಲೊಬ್ಬ ಮಿಕಾ ನನ್ನ ಮಗ ಇದ್ದಾನೆ, ಹೊಡೆದ್ವಿ, ಫುಲ್ ಡ್ಯಾಮೇಜ್ ಐತೆ. ಹೋಗ್ಬಿಟ್ಟು ಬನ್ನಿ ಈಗ ಕ್ಲಿಯರ್ ಮಾಡ್ಕೊಂಡು ಟೀಮ್ ವೈಪೌಟ್ ಆಗ್ಬಿಡ್ತೀವಿ ಒಂದು. ಓಕೆ ಲೂಟ್ ಮಾಡ್ಕೊಳ್ಳೋಣ. ಏನೈತಿ ಇವನ ಹತ್ರ? ಏನೂ ಇಲ್ಲ. ನನಗೆ ಎಂ ಪಿ ಫಾರ್ಟಿ ಬೇಕಾಗಿತ್ತು, ಎಂ ಪಿ ಫಾರ್ಟಿನೇ ಸಿಗ್ತಿಲ್ಲ ಗುರು. ಲೂಟ್ ಮಾಡ್ತಾ ಇದೀವಿ ಆಗಿಂದನು. ಫೈನಲಿ ಎಂ ಪಿ ಫಾರ್ಟಿ ಸಿಕ್ತು, ಆದರೆ ಎನಿಮೀಸೇ ಕಾಣ್ತಿಲ್ವಲ್ಲ ಗುರು. ಬನ್ನಿ ಈಗ ಎನಿಮೀಸ್ನ ಹುಡ್ಕೊಂಡು ಹೋಗೋಣ. ಎನಿಮಿ ಎನಿಮಿ ಮತ್ತೆ ನಮ್ಮ ಹತ್ರಕ್ಕೆ ಬಂದಾಗ ಇವನ್ ಪೇನ್ ಮಾಡಲ್ಲ ಹಾಕೊಂಡಿರೋ ನಾವು ಆಗ್ಲೇ ಹೊಡೆದಾಕಿದ್ವಿ. ಬನ್ನಿ ಈಗ ಮತ್ತೆ ಹೊಡೆದಾಕೋಣ. ಇವಾಗ ಹೊಡೆದಾಕ್ತೀವಿ, ಈಗ ಟೀಮ್ ವೈಪೌಟ್ ಆಯ್ತು. ಆದರೆ ಇದು ಯಾವುದೋ ಸ್ಕಿಲ್ ಯೂಸ್ ಮಾಡೋಕೆ ಹೋದ, ಆದರೆ ಆಗ್ಲಿಲ್ಲ. ಅಷ್ಟೆಲ್ಲ ಹೊಡೆದಾಕ್ಬಿಟ್ಟು ಎಂ ಪಿ ಫಾರ್ಟಿಯಿಂದ. ಬನ್ನಿ ಈಗ ಲೂಟ್ ಮಾಡೋಣ. ಇವ್ನು ಏನು ಚೆನ್ನಾಗಿರೋ ಲೂಟ್ ಇಟ್ಟವನಂತ. ಎ ಕೆ ಫಾರ್ಟಿ ಸೆವೆನ್ ಸಿಕ್ತು, ಡ್ರಾಗೋ ಎ ಕೆ ಫಾರ್ಟಿ ಸೆವೆನ್. ಪೂರ್ತಿಯಾಗಿ ಮ್ಯಾಟ್ರ್ ಹೇಳಕ್ಕಿಲ್ಲ ಗೈಸ್. ಆಗ್ಲೇ ಇನ್ನೊಬ್ಬ ಮಿಕಾ ನನ್ನ ಮಗ ಬಂದ್ಬಿಟ್ಟನು ಗುರು, ಮತ್ತೆ ಇವನು ಹೊಡೆದಾಕ್ಬೇಕಾಗತ್ತೆ. ಈಗ ಬನ್ನಿ ಈಗ ಬಾಡಿ ಬಾಡಿಲೇ ಇವನ್ನ ಮುಗಿಸ್ಬಿಟ್ಟೆ. ಓಕೆನಾ, ಈಗ ನಾಕ್ ಮಾಡಿದ್ವಿ. ಬನ್ನಿ ಈಗ ಬೇಗ ಬೇಗ ಕ್ಲಿಯರ್ ಮಾಡ್ಕೊಳ್ಳೋಣ, ಇಲ್ಲೇ ಹೋದ್ರೆ ಮತ್ತೆ ಇವ್ರ ಟೀಮೇಟ್ಸ್ ಬಂದ್ಬಿಡ್ತಾರೆ. ಓಕೆನಾ, ಕ್ಲಿಯರ್ ಆಯ್ತು, ಕ್ಲಿಯರ್ ಮಾಡ್ಕೊಂಡು ಗೈಸ್. ಬನ್ನಿ ಈಗ ಏನಿದೆ ನಮ್ಮ ಟೀಮೇಟ್ ರಿವ್ಯೂ ಕೊಟ್ಟಾಯ್ತು. ಈಗ ಹೋಗೋಣ ಬನ್ನಿ ಹೊರಗಡೆ. ಹಂಗ ಅನ್ನಷ್ಟ್ರಲ್ಲೇ ಮತ್ತೆ ಇವ್ನು ಲ್ಯಾಂಡ್ ಆಗೋತ್ತಿಗೆ ಮತ್ತೆ ನಾಕಾದ ಗುರು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಈಗ ಏನು ಮಾಡೋಕ್ಕಾಗಲ್ಲ, ಬನ್ನಿ ಹೋಗ್ಬಿಟ್ಟು ಕಾಯಿನ್ ತೊಗೊಂಡ್ಬಿಟ್ಟು ಏನಿದೆ ಗೈಸ್ ಮತ್ತೆ ರಿವ್ಯೂ ಹಾಕಕ್ಕೆ ಹೋಗೋಣಂತೆ. ಇಲ್ಲಿ ಯಾವ್ದೋ ಹಂಡ್ರೆಡ್ ಕಾಯಿನ್ಸ್ ಇದೆ, ಇದು ಹಂಡ್ರೆಡ್ ಕಾಯಿನ್ಸ್ ಬಂತು, ಆರ್ನೂರು ಆಯ್ತು.
ಹೋಗೋಣ ಬನ್ನಿ ಈಗ ಹೋಗ್ಬಿಟ್ಟು ರಿವ್ಯೂ ಹಾಕಿದ್ಮೇಲೆ ಏನಿದೆ ಮತ್ತೆ ಎನಿಮೀಸ್ನ ಹೊಡಿಯಕ್ಕೆ ಹೋಗೋಣಂತೆ. ಹೌದು, ಈಗ ಮತ್ತೆ ಇವ್ನು ನಾಕಾಗಲ್ಲ ಅಂತ ಯಾವ ಗ್ಯಾರಂಟಿ ಮೇಲೆ ನಾನು ರಿವ್ಯೂ ಹಾಕ್ಬೇಕು ಗುರು? ಹೋಗೋಣ ಬನ್ನಿ, ಇರ್ಲಿ ಪರವಾಗಿಲ್ಲ. ಆರ್ನೂರು ಕಾಯಿನ್ಸ್ ಇದೆ, ಮತ್ತೆ ಹೋಗ್ಬಿಟ್ಟು ರಿವ್ಯೂ ಹಾಕೋಣ ಇವ್ನಿಗೆ ಹೋಗಿ. ಫೈನಲಿ ಬಂದ್ವಿ ಈಗ ವೆಂಡಿಂಗ್ ಮಿಷಿನ್ ಹತ್ರ. ಬನ್ನಿ ಈಗ ರಿವ್ಯೂ ಹಾಕ್ಬಿಟ್ಟು ಹೋಗೋಣ ಎನಿಮೀಸ್ನ ಹೊಡಿಯೋದಕ್ಕೆ. ಬಂದ ಅನ್ಸುತ್ತೆ ಗೈಸ್, ಓಕೆನಾ? ಈಗ ಬಂದ ನಮ್ಮ ಟೀಮೇಟ್ ಈಗ ರಿವ್ಯೂ ಹಾಕಿದ್ಮೇಲೆ ಅವ್ನು ಬಂದ ಸಿದ್ದು. ಬನ್ನಿ ಮೊದಲು ಇವನ್ನ ಕೇಳ್ಬಿಟ್ಟು ಆಮೇಲೆ ಎನಿಮೀಸ್ನ ಹೊಡಿಯಕ್ಕೆ ಹೋಗೋಣ ಅಂತ. ಎಷ್ಟು ಸರಿ ರಿವ್ಯೂ ಹಾಕ್ಬೇಕು ನಿನಗೆ?
ಥು, ನಿನ್ ಜನ್ಮಕ್ಕೆ ಹೋಗು.
Thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತ.
ನಾನೇನೋ ಹೊಗಳ್ತಾ ಇಲ್ಲ, ಬೈತಾ ಇರೋದು. ಏನು ಗುರು ಇವ್ನು ಇದನ್ನು ಕೂಡ ಮತ್ತೆ ಇದನ್ನ ಕಾಮಿಡಿ ಮಾಡ್ಕೊಂಬಿಟ್ಟಾನೆ. ಬನ್ನಿ ಪರವಾಗಿಲ್ಲ, ಹೋಗಿ ಎನಿಮಿಸ್ ನೋಡಿ ಹೋಗೋಣ. ಎದುರುಗಡೆ ಒಬ್ಬ ಎನಿಮಿ ಇದ್ದಾನೆ. ಇಲ್ಲಿ ಫುಟ್ ಸ್ಟೆಪ್ಸ್ ಏನಿದೆ ಕೇಳಿಸ್ತಾ ಇತ್ತು. ಬನ್ನಿ ಈಗ ಎನಿಮಿ ಬಂದ ನೋಡ್ಕೊಳ್ಳಿ ಸಲ್ಲಿದ್ದಾನೆ. ಇದನ್ನ ಟೀಮಟ್ ಹೊಡಿಯೋಕೆ ಹೋದಾದ್ರೆ ಫ್ಲಾಶ್ ಹಾಕಿದ್ವಿ. ಫ್ಲಾಶ್ ಇಂದ ಐವತ್ತೊಂಬತ್ತು ಡ್ಯಾಮೇಜ್ ಬಂತು. ಫುಲ್ ನಾಕ್ ಮಾಡಿದ್ವಿ ಈಗ ಎಂ ಪಿ ಫಾರ್ಟಿಯಿಂದ. ಮತ್ತೆ ಇವ್ನು ನಾಕ್ ಆದ. ಮತ್ತೆ ಇವ್ನು ಗ್ರೂವೆ ಕೊಟ್ಬಿಟ್ಟು ಮತ್ತೆ ಅವನ್ನ ಹೋಗ್ಬಿಟ್ಟು ಮೊದಲು ಇಂದ ಕ್ಲಿಯರ್ ಮಾಡ್ಕೊಳ್ಳೋಣ. ಟೀಮೇಟ್ಸ್ ಬರೋ ಹೊತ್ತಿಗೆ ಇಲ್ಲದೆ ಹೋದ್ರೆ ಅವ್ರು ಬಂದ್ಬಿಟ್ಟು ನಮ್ಮನ್ನ ಹೊಡೆದಾಕ್ತಾರೆ. ಓಕೆನಾ? ಈಗ ಎಚ್ ಪಿ ಕೂಡ ಕಡಿಮೆ ಇದೆ ಒಂದು. ಬನ್ನಿ ಗೈಸ್, ಫಸ್ಟು ಗ್ಲೂವಲ್ ಹಾಕ್ಬಿಟ್ಟು ಆರಾಮಾಗಿ ಲೂಟ್ ಮಾಡ್ಕೊಳ್ಳೋಣ. ಲೂಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಎನಿಮೀಸ್ನ ಹೊಡಿಯಕ್ಕೆ ಹೋಗೋದೆ. ಎನಿಮೀಸೇ ಕಾಣಿಸ್ತಾ ಇಲ್ಲ ಗುರು, ಎನಿಮೀಸ್ ಬರ್ತಾ ಇಲ್ಲ. ಬನ್ನಿ ಹಿಟ್ ಲಿಸ್ಟ್ ಹಾಕ್ಬಿಟ್ಟು ಎನಿಮೀಸ್ನ ಹೊಡಿಯಕ್ಕೆ ಹೋಗೋಣಂತೆ. ಅಷ್ಟರಲ್ಲೇ ಹಿಟ್ ಲಿಸ್ಟ್ ಹಾಕೋ ಹೊತ್ತಿಗೆ ಇಲ್ಲೊಬ್ಬ ಎನಿಮಿ ಬಂದಾಗ ಬನ್ನಿ ಈಗ ಹೊಡಿಯಕ್ಕೆ ಹೋಗೋಣ. ಅಯ್ಯೋ, ಹೊಡಿಯೋ ಹೊತ್ತಿಗೆ ಮತ್ತೆ ಗ್ಲೂವಲ್ ಹಾಕ್ದ ಡ್ಯಾಮೇಜ್ ಆಗಿತ್ತು. ಬನ್ನು ಓರಿಯನ್ನೆಲ್ಲ ನಾಕ್ ಹಾಕ್ಬಿಟ್ಟ ಗುರು. ಬನ್ನಿ ಈಗ ಆರಾಮಾಗಿ ಇವನ್ನ ಕ್ಲಿಯರ್ ಮಾಡ್ಕೊಂಬಿಟ್ಟು ಮೊದಲು ಲೂಟ್ ಮಾಡೋಣಂತೆ. ಯಾವ್ದೋ ಸ್ಪೈಡರ್ ಕ್ಯಾರೆಕ್ಟರ್ ಹಾಕಿದ ಬಿಟ್ಟಾಕಿ ಸ್ಪೈಡಿ ಕ್ಯಾರೆಕ್ಟರ್. ಮತ್ತೆ ಈಗ ಬಂದ್ಬಿಟ್ಟು ಆರಾಮಾಗಿ ಲೂಟ್ ಮಾಡ್ಕೊಳ್ಳೋಣ. ಇವನಂತೂ ಬರೀ ನಾಲ್ಕು ಆಗದೆ, ನಾವು ಕಿಲ್ ಮಾಡಿದ ಲೂಟ್ನ ಬರೀ ಲೂಟ್ ಮಾಡ್ಕೊಂಡು ಹೋಗೋದೆ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಏಟ್ ಕಿಲ್ಸ್ ಆಗಿದೆ. ಬನ್ನಿ ಗೈಸ್, ಎಂಟು ಕಿಲ್ಸ್ ಆಯಿತು. ಈಗ ಬನ್ನಿ ಹೊರಗಡೆ ಹೋಗ್ಬಿಟ್ಟು ಎನಿಮೀಸ್ನ ಹೊಡಿ ಏನಂತ. ಇಲ್ಲಿ ಹೊರಗಡೆ ಏನಿದೆ ಹಿಟ್ ಲಿಸ್ಟಲ್ಲಿ ಹಾಕಿದ್ನಲ್ಲ ಆ ಎನಿಮೀಸ್ ಇಲ್ಲಿ ಬಂದ್ಬಿಟ್ಟು ಆರಾಮಾಗಿ ಡ್ರಾಪ್ ಲೂಟ್ ಮಾಡ್ತಾನೆ. ಅದು ಯಾವ್ದೋ ನೊರಟೋದು ನ್ಯೂ ಡ್ರಾಪ್ ಬಂದಿದೆಯಲ್ಲ ನೋಡೋಣ. ಸ್ಕೋಪ್ ಹಾಕ್ಬಿಟ್ಟು ರೆಡ್ ಎಮ್ ಕಾಣಿಸ್ತೈತೆ. ಬನ್ನಿ ಈಗ ಎನಿಮಿ ಓಪಿ ಆಗಿ ಎಡ್ ಬಿತ್ತು. ನಾಲ್ಕು ಆದ ಮೊದಲು ಹೋಗ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳೋಣ. ಇಲ್ಲದೆ ಹೋದ್ರೆ ಅಷ್ಟರಲ್ಲಿ ಮತ್ತೆ ಟೀಮರ್ಸ್ ರಿವ್ ಹಾಕಿದ್ರೆ ತುಂಬ ಕಷ್ಟ ಆಗುತ್ತೆ. ಐವತ್ತು ರೂಪಾಯಿ ರಿಡೀಮ್ ಕೋಡ್ ಗಿವ್ ಅವೇ ಏನಿದೆ ಗೈಸ್ ಇವತ್ತಿನ ಈ ವಿಡಿಯೋದಲ್ಲಿ ಇರುತ್ತೆ. ನೀವು ಏನು ಮಾಡ್ಬೇಕಂತಂದ್ರೆ ಗಿವ್ ಅವೇ ವಿನ್ ಆಗ್ಬೇಕಂತಂದ್ರೆ ನಿಮ್ಮ ಕೈಯಿಂದ ಏನಿದೆ ಎಷ್ಟು ಈ ವಿಡಿಯೋಗೆ ಕಮೆಂಟ್ಸ್ ಮಾಡ್ಬೇಕು ಮಾಡೋಕ್ಕಾಗುತ್ತೋ ಅಷ್ಟು ಕಮೆಂಟ್ಸ್ ಮಾಡಿ. ಇದ್ರ ಜೊತೆ ನಿಮ್ಮ ಇನ್ಸ್ಟಾ ಐಡಿನ ಮೆನ್ಷನ್ ಮಾಡಿ, ಮೇನ್ ಇಂಪಾರ್ಟೆಂಟ್ ಇದೆ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನಿದೆ ಆ ಗಿವ್ ಅವೇ ಅನೌನ್ಸ್ಮೆಂಟ್ ಏನಿದೆ ಗೈಸ್ ಅಂದ್ರೆ ಗಿವ್ ಅವೇ ವಿನ್ನರ್ನ ಏನಿದೆ ಅನೌನ್ಸ್ಮೆಂಟ್ ಮಾಡ್ತೀನಿ. ಹಾಗೇನಿದೆ ನಾನೇ ಆ ಇನ್ಸ್ಟಾ ಐಡಿನ ನೀವೇನೇ ಈ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀರಲ್ಲ ಏನಿದೆ ಅವ್ರಿಗೆ ನಾನು ಡೈರೆಕ್ಟ್ ಮೆಸೇಜ್ ಮಾಡ್ಬಿಟ್ಟು ಐವತ್ತು ರೂಪಾಯಿ ರಿಡೀಮ್ ಕೋಡ್ ಇಲ್ಲದೆ ಅಮೌಂಟ್ನ ಪೇ ಮಾಡ್ತೀನಿ. ಗಿವ್ ಅವೇ ಅನೌನ್ಸ್ಮೆಂಟ್ ಮಾಡೋತ್ತಿಗೆ ಏನಿದೆ ಗೈಸ್ ಮತ್ತೆ ನಮ್ಮ ಟೀಮೇ ನಾಲ್ಕಾದ ಬಂದು ಬನ್ನಿ ರಿವ್ಯೂ ಕೊಟ್ಬಿಡೋಣ. ಅದಾದ್ಮೇಲೆ ನೋಡ್ಕೊಳ್ಳೋಣ. ಇಲ್ಲಿ ಎನಿಮೀಸ್ ಕೂಡ ಕೆಳಗಡೆ ಸ್ಕ್ವಾಡ್ ಐತೆ ಗೈಸ್. ಬಂದ ಇನ್ನೊಬ್ಬ ಎನಿಮಿ ಬಂದ, ಯಾರೋ ಜಾಸ್ತಿ ಜನ ಎನಿಮೀಸ್ ಎಲ್ಲ ಲ್ಯಾಂಡ್ ಆಗ್ತಾರೆ ಗುರು, ತುಂಬ ಕಷ್ಟ ಆಗುತ್ತೆ. ಬನ್ನಿ ಈಗ ಓರಿಯನ್ ಆಕ್ಟಿವ್ ಇದೆ. ಬನ್ನಿ ಈಗ ಎಂ ಪಿ ಫೋರ್ಟಿಂದ ಇನ್ನು ಕ್ಲಿಯರ್ ಮಾಡ್ಕೊಂಡು ಆಯಿತು, ಆರಾಮಾಗಿ ನಾಲ್ಕಾದ. ಇನ್ನು ಮೊದಲು ಕ್ಲಿಯರ್ ಮಾಡ್ಕೊಳ್ಳೋಣ. ಹಾಗೇನೆ ಇದ್ರ ಜೊತೆನೆ ನಮ್ಮದು ಟೆನ್ ಕಿಲ್ಸ್ ಏನಿದೆ ಕಂಪ್ಲೀಟ್ ಆಯಿತು. ಪೀಕ್ ಮೇಲಿಂದ ಒಬ್ಬ ಫೈರ್ ಮಾಡಿದ್ದ, ಅವನ ಹುಡ್ಕೋ ಹೊತ್ತಿಗೆ ಏನಿದೆ ಅವನ ಹೊಡಿಯೋಕಾದ್ರೆ ಇವ್ನು ಕೆಳಗಡೆಯಿಂದ ಇವ್ನು ಯಾವನೋ ಮಗ ಸರಿಯಾಗಿ ಹೊಡೆದ, ಡ್ಯಾಮೇಜ್ ಸರಿಯಾಗಿ ಕೊಟ್ಟ. ಆದ್ರೆ ಓರಿಯನ್ ಆಕ್ಟಿವ್ ಮಾಡ್ಕೊಂಡು ನಮ್ಮ ಟೀಮೇಟ್ ಅವನ ನಾಕ್ ಮಾಡ್ಕೊಂಬಿಟ್ಟ. ಇವ್ನು ಯಾವನೋ ನಾಕ್ ಮಾಡೋ ಹೊತ್ತಿಗೆ ಇನ್ನೊಬ್ಬ ಎನಿಮಿ ಬಂದ್ಬಿಟ್ಟು ನಮ್ಮ ಟೀಮೇಟ್ನ ನಾಕ್ ಮಾಡ್ದ ಗುರು. ಬನ್ನಿ ಈಗ ಡ್ಯಾಮೇಜ್ ಕೊಡೋಣ. ಓ ಅಷ್ಟರಲ್ಲೇ ಏನಿದೆ ನಮ್ಮದು ಹತ್ತು ಎಚ್ ಪಿಲಿ ಉಳ್ಕೊಂಡ್ವಿ, ಪರವಾಗಿಲ್ಲ. ಈಗ ಬಂದ್ಬಿಟ್ಟು ಸೂಪ್ ಮೊದಲು ಮೆಡಿಕಿಟ್ ಹಾಕೊಂಡ್ಬಿಟ್ಟು ಈಲಾಗನ ಒಂದು ಸೂಪರ್ ಮೆಡಿಕಿಟ್ ಹೊಡೆದ್ಬಿಟ್ರೆ ಎಲ್ಲ ಕರೆಕ್ಟ್ ಆಗಿ ಹೊಡುತ್ತೆ. ಬನ್ನಿ ಈಗ ಇವನು ಏನೋ ಓಡ್ತವನೆ, ಈಗ ನಮ್ಗೆ ಡ್ಯಾಮೇಜ್ ಕೊಟ್ಬಿಟ್ಟು ಇವನು ಎಲ್ಲಿ ತಪ್ಸ್ಕೊಂಡು ಓಡ್ತವನೆ. ಮೊದಲು ಇವನು ಹೊಡಿಯೋಣ, ಇಲ್ಲದೆ ಹೋದ್ರೆ ಮೇಲಿರೋಂಥ ಎನಿಮಿ ಏನಿದೆ ನಮ್ಮನ್ನು ಹೊಡೆದಾಕ್ತಾನೆ. ಮೇಲಿರೋ ಎನಿಮಿ ಅನ್ಸುತ್ತಾಗ ನಮ್ಮ ಟೀಮೇಟ್ ಹೊಡೆದ್ಬಿಟ್ಟು ಏನಿದೆ ಕ್ಲಿಯರ್ ಮಾಡ್ಕೊಂಬಿಟ್ಟು. ಆದ್ರೆ ಇಲ್ಲೊಬ್ನು ಓಡ್ತವನೆ. ಬನ್ನಿ ಫಸ್ಟ್ ಇವನ್ನ ಹೊಡೆದಾಕನ, ಇಲ್ಲದವ್ರು ಇವ್ನು ಹೋಗ್ಬಿಟ್ಟು ಟೀಮೇಟ್ಸ್ಗೆ ರಿವ್ಯೂ ಕೊಡೋಕೆ ಹೋಗ್ತಾ ಇದ್ದಾನೆ ಅನ್ಸುತ್ತೆ ನಂಗೆ ಅನ್ಸುತ್ತೆ ಮಟ್ಟಿಗೆ. ಬನ್ನಿ ಇವನಿಂದ ಓ ಪಿ ಆಗಿ ಎ ಕೆ ಫಾರ್ಟಿ ಸೆವೆನ್ ಇಂದ ಹೆಡ್ ಶಾಟ್ ಬಿತ್ತು, ಆರಾಮಾಗಿ ಏನಿದೆ ಸೋನಿ ಆನ್ ಆಯಿತು. ಟೀಮ್ ವೈಪೌಟ್ ಆಗ್ಬಿಡ್ತು ಗುರು, ಇವನು ಒಬ್ಬನೇ ಇದ್ದ ಅನ್ಸುತ್ತೆ. ಬನ್ನಿ ಈಗ ಏನಿದೆ ಗೈಸ್ ನಮ್ಮ ಟೀಮೇಟ್ ಮತ್ತೆ ಏನು ನಾಲ್ಕು ಆಗ್ಬಿಟ್ಟ, ಇವನು ಹೋಗ್ಬಿಟ್ಟು ರಿವ್ಯೂ ಕೊಡೋಣ. ಅದಕ್ಕಿಂತ ಮುಂಚೆ ಲೂಟ್ ಮಾಡ್ಕೊಳ್ಳೋಣ ಬನ್ನಿ. ನಮ್ಮ ಹತ್ರ ಕಾಯಿನ್ಸ್ ಏನೋ ಜಾಸ್ತಿನೇ ಇದೆ. ಆದರೆ ಇವನು ಪದೇ ಪದೇ ನಾಕ್ ಆಗ್ತಾನೆ. ಈ ವಿಡಿಯೋದಲ್ಲಿ ಇದೇ ಚಾಲೆಂಜ್ ಗೈಸ್, ಇವ್ನು ಎಷ್ಟು ಸರಿ ನಾಕ್ ಆಗೋ, ನಾನು ಎಷ್ಟು ಸರಿ ಏನಿದೆ ರಿವೈವ್ ಮಾಡಿದ್ದೀನಿ ಅಂತ ಕಮೆಂಟಲ್ಲಿ ಏನಿದೆ ಸರಿಯಾಗಿ ಕಮೆಂಟ್ ಮಾಡಿ. ಅವ್ರಿಗೆ ಏನಿದೆ ಸಪ್ರೇಟಾಗಿ ಐವತ್ತು ರೂಪಾಯಿ ರೆಡೀಮ್ ಕೋಡ್ ಏನಿದೆ ನಾನು ಫ್ರೀಯಾಗಿ ಕೊಡ್ತೀನಿ. ಆದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡುವಾಗ ಏನಿದೆ ನಿಮ್ಮ ಇನ್ಸ್ಟಾ ಐಡಿನ ಮೆನ್ಷನ್ ಮಾಡಿ. ಬನ್ನಿ ಗೈಸ್, ಈಗ ಎನಿಮಿನ ಹುಡ್ಕೋಣ ಅಂತ. ಇಲ್ಲೆಲ್ಲ ಫುಲ್ ಸ್ಟೆಪ್ಸ್ ಏನಿದೆ ಬರ್ತಾ ಇದೆ ಎನಿಮಿದು. ಈ ಕಡೆಯಿಂದ ಫುಲ್ ಸ್ಟೆಪ್ಸ್ ಏನಿದೆ ಬರ್ತಾ ಇದೆ. ಈ ಒಪಿಯಾಗಿ ಎಡ್ ಬಿತ್ತು ಎಂ ಪಿ ಫಾರ್ಟಿಯಿಂದ. ಈ ಮಿಕಾ ನನ್ನ ಮಗನ ಆಗ್ಲೇ ಹೊಡೆದಾಕಿದ್ವಿ, ಮತ್ತೆ ಒಂದೇ ಇನ್ನೊಂದ್ಸರಿ ಬಂದ ಗುರು, ಇವನ್ನ ಕ್ಲಿಯರ್ ಮಾಡ್ಕೊಂಡು ಪರವಾಗಿಲ್ಲ. ಈಗ ಹೋಗೋಣ ಬನ್ನಿ ಹೊರಗಡೆಗೆ. ಇವ್ ನಮ್ಮ ಥರ ಏನಿದೆ ರಿವ್ಯೂ ಹಾಕೋದಕ್ಕೆ ಬಂದಿದೆ ಅನ್ಸುತ್ತೆ, ಆದ್ರೆ ನಮ್ಮ ಕೈ ನಮ್ಮ ಕೈಲಿ ತಗ್ಲಾಕೊಂಡು ಏನಿದೆ ತಪ್ಪು ಮಾಡ್ಬಿಟ್ಟ. ಓಕೆನಾ, ಇವನ್ನ ಕ್ಲಿಯರ್ ಮಾಡ್ಕೊಂಡಾಯ್ತು. ಬನ್ನಿ ಈಗ ಮುಂದೆ ಏನಿದೆ ಗೈಸ್ ನೋಡೋಣ. ಈ ಕಡೆ ಫುಲ್ ಸ್ಟೆಪ್ಸ್ ಬರ್ತಾ ಇದೆ, ಎನಿಮಿದು ಫುಲ್ ಸ್ಟೆಪ್ಸ್ ಬರ್ತಾ ಇತ್ತು, ಆದ್ರೆ ಈ ಕಡೆಯಿಂದ ಬರ್ತಿದೆ ಅಂತ ಅನ್ಕೊಂಡು ಹೋಗಿ ನೋಡಿದ್ರೆ ಆಗ್ಲೇ ಬಂದ್ಬಿಟ್ಟು ಇವನು ಯಾವನೋ ರಿವೈವ್ ಆಗ್ತಾನೋ ಗುರು ಟೀಮೇಟ್ಸ್ಗೆ. ಬಂದ್ಬಿಟ್ಟು ಇವನ್ನ ಕ್ಲಿಯರ್ ಮಾಡ್ಕೊಂಬಿಡೋಣ. ಕ್ಲಿಯರ್ ಆಗಿ ಮಾಡ್ಕೊಂಡಾಯ್ತು, ಟೀಮ್ ವೈಪ್ ಔಟ್ ಆಗ್ಬಿಡ್ತು. ಇಲ್ಲೇ ರಿವೈವ್ ಆಗ್ಬಿಡ್ತಿದ್ದ ಇವನು. ಝೋನ್ ಬೇರೆ ಶ್ರಿಂಕ್ ಆಗ್ತಾ ಬಂತು. ಆದ್ರೆ ಗೈಸ್ ಇಲ್ಲಿ ಬೇರೆಯವ್ರು ಬಂದ್ಬಿಟ್ಟು ಎನಿಮೀಸ್ ಬಂದ್ಬಿಟ್ಟು ತಮ್ಮ ಟೀಮೇಟ್ಸ್ಗೆ ರಿವೈವ್ ಆಗ್ಬೋದು. ಅದಕ್ಕೆ ಲ್ಯಾಂಡ್ ಮೈನ್ ಹಾಕ್ಬಿಟ್ಟು ಹೋಗೋಣ. ಇಲ್ಲಿ ಅವರು ರಿವೈವ್ ಹಾಕಕ್ ಬಂದ್ರೆ ಇಲ್ಲಿ ಬಂದ್ಬಿಟ್ಟು ಏನಿದೆ ನಾಕ್ ಹಾಕ್ಬಿಡ್ತಾರೆ. ಹೇಗೆ
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದೆ.
ಬಟ್ ಏನು ಮಾಡ್ತೀರಾ ಗೈಸ್, ಲ್ಯಾಂಡ್ ಮೈನ್ಸ್ನ ನಾವೇ ಈಗ ಹೊಡೆದಾಕ್ಬೇಕಾಗುತ್ತೆ. ಏನಕ್ಕೆ ಈಗ ನನ್ನ ಟೀಮ್ ಮೇಟ್ಗೆ ಏನಿದೆ ಆಗಲೇ ನಾಕಾಗಿದ್ದ ಗುರು, ನಾನು ನೋಡ್ಕೊಂಡಿಲ್ಲ, ಮತ್ತೆ ಹೋಗ್ಬಿಟ್ಟು ರಿವ್ ಹಾಕೊಂಡು ಬನ್ನಿ, ರಿವ್ ಹಾಕ್ತಿದ್ದೀನಿ. ನೋಡಿದ್ರೆ ಗೈಸ್ ಈಗ ಜೀವನದಲ್ಲಿ ಏನಿದೆ ನಾವು ಬೇರೆಯವ್ರ ಕೆಟ್ಟದನ್ನ ಬಯಸಿದ್ರೆ ಅದು ಏನಿದೆ ಗೈಸ್ ನಮಗೆ ಆಗುತ್ತೆ, ಕರ್ಮ ರಿಟರ್ನ್ಸ್ ಅಂತಾರೆ. ಇದಕ್ಕೆ ನಾವು ಲ್ಯಾಂಡ್ ಮೈನ್ ಹಾಕ್ಬಿಟ್ಟು ಎನಿಮೀಸ್ನ ಕಿಲ್ ಮಾಡೋಣ ಅನ್ಕೊಂಡ್ರೆ ಇಲ್ಲಿ ನಾವೇ ಲ್ಯಾಂಡ್ ಮೈನ್ ಏನಿದೆ ಹೊಡೆದಾಕ್ಬಿಟ್ಟು ಏನಿದೆ ನಮ್ಮ ಟೀಮ್ಮೇಟ್ಗೆ ರಿವ್ ಕೊಡ್ಬೇಕಾಗಿ ಬಂತು. ಪರವಾಗಿಲ್ಲ ಬನ್ನಿ ಗೈಸ್ ಈಗ ಗೇಮ್ ಮಾಡೋಣಂತೆ. ಇಲ್ಲಿ ನೋಡಿ ಗೈಸ್ ಆಗಲೇ ನಮ್ಮ ಟೀಮೇಟ್ ಮತ್ತೆ ಒಬ್ಬ ನಾಕ್ ಮಾಡ್ದ. ಓಕೆನಾ, ಇಲ್ಲಿ ಎನಿಮಿ ಇದ್ದಾನೆ ಅನ್ಸುತ್ತೆ, ಇನ್ನೊಬ್ಬನಿದ್ದಾನೆ. ಓಕೆನಾ, ಫೈರ್ ಬರ್ತಾ ಇದೆ ಇಲ್ಲಿ, ಹೋಗ್ಬಿಟ್ಟು ನೋಡ್ಕೊಳ್ಳೋಣ ಬನ್ನಿ. ಎನಿಮಿ ಇನ್ನೊಬ್ಬನಿದ್ದಾನೆ ಗೈಸ್ ನಮ್ಮ ಟೀಮೇಟ್ ಹತ್ರ. ಇಲ್ಲಿ ನೋಡಿ ನಾಕ್ ಮಾಡ್ಬಿಟ್ಟ ಗುರು. ಹೋಗೋಣ ಬನ್ನಿ, ಈಗ ಎಮ್ ಇಂದ ಹೊಡಿತೇವನ ಗುರು. ನಾವು ಎಂ ಫಿ ಫಾರ್ಟಿ ಇದೆ ನಮ್ಮ ಹತ್ರ, ಆರಾಮಾಗಿ ಡ್ಯಾಮೇಜ್ ಕೊಟ್ಟಿವಿ, ನಾಕ್ ಆಗ್ಲಿಲ್ಲ. ಆದ್ರೆ ಓರಿಯನಿಂದ ಆರಾಮಾಗಿ ನಾಕ್ ಆಗ್ಬಿಟ್ಟ. ಬನ್ನಿ ಈಗ ಕ್ಲಿಯರ್ ಮಾಡೋಣ, ನೀವು ಯಾವುದೇ ಇಂಜೆಕ್ಷನ್ ಹಾಕೊಂತ. ಫೈನಲಿ ಏನಿದೆ ಟೀಮ್ ಏನೋ ವೈಪ್ ಔಟ್ ಆಗ್ಬಿಡ್ತು. ಆದ್ರೆ ನಮ್ಮ ಟೀಮ್ ಏನು ಮತ್ತೆ ನಾಕಾಗಿ ಮತ್ತೆ ಹೆಲ್ಮೆಟ್ ಆಗ್ಬಿಟ್ಟು ಮತ್ತೆ ಹೋಗ್ಬಿಟ್ಟು ಈಗ ರಿವೈವ್ ಆಗ್ಬೇಕಾಗುತ್ತೆ. ಈಗ ಏನಿದೆ ರಿವೈವ್ ಮಾಡೋಣ. ರಿವೈವ್ ಮಾಡಾದ್ಮೇಲೆ ಏನಿದೆ ಗೈಸ್ ಹೋಗ್ಬಿಟ್ಟು ಮತ್ತೆ ಎನಿಮೀಸ್ನ ಹುಡ್ಕೊಂಡು ಹೊಡಿಬೇಕಾಗುತ್ತೆ. ಈಗ ನಮ್ದು ಏನಿದೆ ಕಿಲ್ಸ್ ಬಂದ್ಬಿಟ್ಟು ಎಷ್ಟಾಗಿದೆ ಅಂತಂದ್ರೆ ಹದಿನಾಲ್ಕು ಏನಿದೆ ಕಿಲ್ಸ್ ಆಗಿದೆ ನಮ್ದು ಟೋಟಲು. ಹಾಗೇನೇನಿದೆ ಗೈಸ್ ಇನ್ನು ಐದು ಜನ ಇದ್ದಾರೆ. ನಾನು ಇನ್ನು ನನ್ನ ಟೀಮೇಟ್ ಏನಿದೆ ಇನ್ನು ಇದೀವಿ ಗೈಸ್ ಇಬ್ರು. ಓಕೆನಾ, ಬಿಟ್ಬಿಟ್ಟು ಏನಿದೆ ಇನ್ನು ನಾಲ್ಕು ಜನ ಇದ್ದಾರೆ. ಬನ್ನಿ ಎನಿಮೀಸ್ನ ಎಷ್ಟು ದೊಡ್ಡ ಝೋನಲ್ಲಿ ಇನ್ನು ನಾಲ್ಕು ಜನ ಇದ್ದಾರೆ ಅಂದರೆ ತುಂಬ ಏನಿದೆ ನಂಬಕ್ಕಾಗ್ತಿಲ್ಲ. ಓಕೆನಾ, ಬನ್ನಿ ಈಗ ಆರಾಮಾಗಿ ಏನಿದೆ ಸ್ಕಿಪ್ ಮಾಡ್ತಾ ಝೋನ್ ತುಂಬ ಸ್ಟ್ರಿಂಕ್ ಆಗ್ತಿತ್ತು. ನಮ್ಮ ಟೀಮೇಟ್ ಏನಿದೆ ಝೋನಲ್ಲಿ ಏನಿದೆ ನಾಲ್ಕು ಆಗ್ಬಿಟ್ಟ. ಈ ಕಡೆ ಏನಿದೆ ಗೈಸ್ ಎನಿಮೀಸ್ ಇದ್ದಾರೆ. ಬನ್ನಿ ಈಗ ಏನಿದೆ ಗೈಸ್ ಗ್ರಾನೈಟ್ಸ್ ಇತ್ತು ನಮ್ಮ ಹತ್ರ, ಬಾಂಬ್ಸ್ ಎಲ್ಲ ಹೋಗಿ ಎಸ್ದು ಬಿಡೋಣ. ಅದರಲ್ಲಾದರೂ ಸ್ವಲ್ಪ ಡ್ಯಾಮೇಜ್ ಆದ್ರೂ ಸಿಗುತ್ತೆ, ಸಿಕ್ತು ಡ್ಯಾಮೇಜು. ಓಕೆನಾ, ಈ ಇದರಲ್ಲಿ ಈ ನೆಡಲ್ಲಿ ನಾಲ್ಕು ಆಗ್ತಾನ, ನಾಲ್ಕು ನಾಲ್ಕು ಆಗಲೇ ಇಲ್ಲ ಗೈಸ್. ಇಲ್ಲೆಲ್ಲ ಫ್ಲಾಶ್ ಫ್ರೀಸ್ ಎಲ್ಲ ಒಗಿತಾ ಇದೀವಿ, ಎಲ್ಲ ಎಸ್ತಾ ಇದೀವಿ ನಮ್ಮ ಹತ್ರ ಇರೋದೆಲ್ಲ. ಓಕೆನಾ, ಎಲ್ಲ ಖಾಲಿ ಆಗೋಯ್ತು. ಬನ್ನಿ ಈಗ ಎನಿಮೀಸ್ ಅಲ್ಲೇ ಇದ್ದಾರೆ ಗೈಸ್, ಇಬ್ಬರೇನೋ ಎನಿಮೀಸ್ ನೋಡ್ದೆ ನಾನು ಅಲ್ಲಿಗ. ಬನ್ನಿಗ ಈ ಕಡೆಯಿಂದ ಗೈಸ್ ಒಬ್ನಿದಾನೆ, ಈ ಕಡೆ ರೈಟ್ ಸೈಡ್ ಒಬ್ನಿದಾನೆ, ಲೆಫ್ಟ್ ಸೈಡ್ ಅಲ್ಲಿ ಇಬ್ರು ಇದ್ದಾರೆ. ಓಕೆನಾ, ಬನ್ನಿ ಈಗ ಲೆಫ್ಟ್ ಸೈಡ್ ಅಲ್ಲಿ ಇರೋನ ಹೊಡಿಯೋಣ. ಆರಾಮಾಗಿ ನಾಲ್ಕು ತಕೊಂಡಿವಿ ಏಕೆಯಿಂದ. ಬನ್ನಿ ಈಗ ಬೇಗ ಬೇಗ ಕ್ಲಿಯರ್ ಮಾಡ್ಕೊಳ್ಳೋಣ, ಇಲ್ಲದವರ ಟೀಮೇಟ್ ರಿವ್ಯೂ ಹಾಕೊಂಡ್ಬಿಡ್ತಾನೆ, ತುಂಬಾ ಕಷ್ಟ ಆಗುತ್ತಾಗ. ಇನ್ನೂ ಮೂರು ಜನ ಇದ್ದಾರೆ ಗೈಸ್. ಇಲ್ಲಿ ಈ ಕಡೆ ಒಬ್ಬ ಮಿಕಾ ಇದ್ದಾನೆ, ಈ ನನ್ನ ಮಗನ್ ಕ್ಲಿಯರ್ ಮಾಡ್ಕೊಬೇಕು, ಇಲ್ದವರೆ ನನ್ನ ಹೊಡೆದಾಕ್ತಾನೆ ಈ ಕಡೆ ಎನಿಮೀಸ್ನ ಹೊಡಿಯಕ್ಕೆ ಹೋದ್ರೆ. ಅದಕ್ಕೆ ಈ ಕಡೆಯಿಂದ ಸೈಡಿಂದ ಹೋಗೋಣ ಗೈಸ್. ಓಕೆನಾ, ಇಲ್ಲದೆ ಹೋದ್ರೆ ಆ ಕಡೆ ಇರುವಂಥ ಎನಿಮಿ ನಮ್ಮನ್ನು ಹೊಡೆದಾಕ್ತಾನೆ. ಅದಕ್ಕೆ ಈ ಕಡೆ ಸೈಡಿಂದ ಹೋದ್ವಿ. ಓಕೆನಾ, ಇಲ್ಲಿ ಇಬ್ರು ಎನಿಮೀಸ್ ಇದ್ರು, ಅದ್ರ ಕಡೆ ಗ್ಲೋವಲ್ ಹಾಕೋಣ. ಇಲ್ಲೊಬ್ಬ ಇದ್ದಾನೆ ಗೈಸ್ ಮಿಕಾ ನನ್ನ ಮಗ, ಇವನ್ನ ಬೇಗ ಕ್ಲಿಯರ್ ಮಾಡ್ಕೊಬೇಕು. ಟೀಮ್ ವೈಪೌಟ್ ಆಗ್ಬಿಡ್ತು ಗುರು, ಇನ್ನೊಬ್ಬನೇ ಇದ್ದ ಅನ್ಸುತ್ತೆ ಲಾಸ್ಟಲ್ಲಿ. ಓಕೆನಾ, ಇನ್ನು ಇಬ್ಬರು ಇದ್ದಾರೆ. ನಮ್ ಕಿಲ್ಸ್ ಆಗಿದೆ ಹದಿನಾರು ಗೈಸ್. ಓಕೆನಾ, ಇನ್ನು ಇಬ್ರು ಇದ್ದಾರೆ.
ಇನ್ನು ಇಬ್ಬರನ್ನ ಹೊಡೆದ್ರೆ ಹದಿನೆಂಟು ಆಗುತ್ತೆ ಕಿಲ್ ಟೋಟಲ್. ಬನ್ನಿ ಈಗ ಮೊದಲು ಇಲ್ಲೊಬ್ಬನ ಹೊಡೆದಾಕಿದ್ವಿ, ಮೊದಲು ಹೋಗ್ಬಿಟ್ಟು ಲೂಟ್ ಮಾಡೋಣ. ಲೂಟ್ ಮಾಡಿದ್ವಿ. ಓಕೆ ಗೈಸ್, ಇನ್ನು ಇಬ್ಬರಿದ್ದಾರೆ, ನೋಡೋಣ ಯಾವ ತರ ಏನಿದೆ ಹೊಡಿಯೋಕ್ಕಾಗುತ್ತೆ ಇಲ್ವಂತ. ಇದು ಯಾವ್ದೋ ಹೊಸದಾಗಿ ವೆಪನ್ ತಂದವ್ರೆ, ಕೊಲಾಬ್ರೇಷನ್ ಸ್ಪೆಷಲ್. ಓಕೆನಾ, ಬನ್ನಿ ಈಗ ಗ್ಲೋಲ್ಗೆ ಹಾಕೋಣ. ಅವ್ನಿಗೆ ಮೂವತ್ತು ಡ್ಯಾಮೇಜ್ ಏನಿದೆ ಕೊಡ್ತು ಗುರು, ಮೂವತ್ತೆರಡನೇ ಕೊಡ್ತು. ಈಗ ಹತ್ತತ್ತು ಡ್ಯಾಮೇಜ್ ಕೊಡ್ತಾ ಇದೆ. ಆರಾಮಾಗಿ ಬಾಂಬಿಂದ ನಾಲ್ಕು ಬಿಡ್ತಾನೆ ಅನ್ಸುತ್ತೆ. ಬನ್ನಿ ಈಗ ಎಷ್ಟು ನೋಡೋಣ. ಝೋನ್ ಡ್ಯಾಮೇಜು ಪ್ಲಸ್ ನನ್ನ ಬಾಂಬ್ ಡ್ಯಾಮೇಜ್ ಗೈಸ್, ಅವನು ಟೀಮ್ ವೈಪೌಟ್ ಆಗ್ಬಿಡ್ತು. ಲಾಸ್ಟಲ್ಲಿ ಒಬ್ಬನೇ ಇದ್ದ ಅನ್ಸುತ್ತೆ. ಬನ್ನಿ, ಇಲ್ಲೊಬ್ಬ ನಿಮಿದಾನೆ, ಇದನ್ನ ಎಸ್ ನಾನು ನೆಲಕ್ಕೆ ನೋಡೋಣ ಎಷ್ಟು ಡ್ಯಾಮೇಜ್ ಕೊಡುತ್ತಂತ. ಆರಾಮಾಗಿ ಬಂದಾಗ ಎನಿಮಿ ಐವತ್ತು ಡ್ಯಾಮೇಜ್ ಕೊಡ್ತು. ಬನ್ನಿ ಈಗ ಬೇಗ ಹೋಗ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ಳೋಣ, ಇಲ್ದವರೆ ಏನಿದೆ ಹೀಲಾಗ್ಬಿಡ್ತಾನೆ ನಾನು. ಈಗ ಎಂ ಪಿ ಫಾರ್ಟಿ ಇದೆ ಕೈಯಲ್ಲಿ, ಆರಾಮಾಗಿ ಏನಿದೆ ಕ್ಲಿಯರ್ ಅದ. ಇವನು ಕೂಡ ಲಾಸ್ಟ್ ಒಬ್ಬನಿದ್ದೆ, ಹೊಡೆದಾಕಿದ್ವಿ, ಬುಯ್ಯ ಆಯಿತು. ಏಯ್ಟೀನ್ ಕಿಲ್ಸ್ ಬುಯ್ಯ ಗೈಸ್ ಇವತ್ತಿನ ಈ ವಿಡಿಯೋದಲ್ಲಿ ಏನಿದೆ. ಹಾಗೇನೆ ಗೈಸ್, ಇದೇ ಥರ ವೀಡಿಯೋಸ್ಗೋಸ್ಕರ ಏನಿದೆ ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ವಿಡಿಯೋಗೆ ಏನಿದೆ ಲೈಕ್ ಹಾಕೊಂಡ್ಬಿಟ್ಟು ಏನಿದೆ ಆದಷ್ಟು ಸಪೋರ್ಟ್ ಮಾಡಿ. ಇದೇ ಥರ ಏನಿದೆ ವೀಡಿಯೋಸ್ ಬೇಕಿದ್ರೆ ಆದಷ್ಟು ಕಮೆಂಟ್ ಮಾಡಿ.